ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಇವತ್ತು bbmp ತೆಗೆದುಕೊಂಡಿರುವಂತಹ ನಿರ್ಧಾರ ಏನಿದೆಯಲ್ಲ, bbmp ಅಂದ್ರೆ ಬೃಹತ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಕಸ ಗುಡಿಸುವ ಸಂಬಂಧಪಟ್ಟಂತೆ 613 ಕೋಟಿ ರೂಪಾಯಿ ಕೊಟ್ಟು ಮಿಷಿನ್ಗಳನ್ನ ಬಾಡಿಗೆಗೆ ತೆಗೆದುಕೊಳ್ತಾ ಇರುವಂತದ್ದು ದೊಡ್ಡ ಮಟ್ಟದ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು, ಸಾರ್ವಜನಿಕರಲ್ಲಿ ಅಸಮಾಧಾನಕ್ಕೆ ಕಾರಣ ಆಗಿರುವಂತದ್ದು. 613 ಕೋಟಿ ರೂಪಾಯಿ ಕೊಟ್ಟು ಬಾಡಿಗೆ ಕೊಡುವಂತ ಮಿಷಿನ್ಗಳು ಯಾವುದಿದೆ? ಅಷ್ಟಕ್ಕೆ ದುಡ್ಡಿಗೆ ಸ್ವಂತ ಮಿಷಿನ್ಗಳನ್ನು ಕೊಂಡ್ಕೊಳ್ಬೋದಾಗಿತ್ತಲ್ವಾ ಕಸ ಗುಡಿಸುವ ಸಂಬಂಧಪಟ್ಟಂತೆ? ಈ ಬಗ್ಗೆ bbmp ಆಡಳಿತ ಮಾಡಿದಂತಹ, ಒಳ ಮತ್ತು ಹೊರಗೂ ಗೊತ್ತಿರುವಂತಹ ಉಪಮೇಯರಾಗಿ ಕೆಲಸ ಮಾಡಿದಂತಹ ಹರೀಶ್ ಅವ್ರು ನಮ್ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
613 ಕೋಟಿ ರೂಪಾಯಿ ಮಿಷಿನ್ ಬಾಡಿಗೆ ಕೊಡ್ತಾ ಇರುವಂತದ್ದು ನಮಗೆ ಗೊತ್ತಿಲ್ಲ ಅದೆಂತ ಮಿಷಿನ್ ಇದೆ ಅಂತ. ನೀವು bbmp ಕಾರ್ಯನಿರ್ವಹಿಸಿ ಉಪಮೇಯರಾಗಿ ಕೆಲಸ ನಿರ್ವಹಿಸಿದಂತರು, ಏನ್ ಸರ್ ಅಂತ ಮಿಷಿನ್ 613 ಕೋಟಿ ರೂಪಾಯಿ ಕೊಟ್ಟು ಬಾಡಿಗೆ ಕೊಡುವಂತ ಮಿಷಿನ್?
ಸರ್, ಈಗ ಈ ಪ್ರಪಂಚದಲ್ಲಿ 8 ಅದ್ಭುತ ಇದೆ, 7 ಅದ್ಭುತನ 8 ಅದ್ಭುತನ. ನಮ್ bbmp ಒಂದು 100 ಅದ್ಭುತಗಳಿದೆ. ಸಿ, bbmp ಆಗಿದ್ದಾಗ್ಲಿ, GBA ಆಗ್ಲಿ, BCC ಆಗ್ಲಿ, ಆಬ್ಲಿಗೇಟರಿ ಡ್ಯೂಟಿ ಏನಪ್ಪಾ ಅಂದ್ರೆ ಹೆಲ್ತ್, ಎಜುಕೇಶನ್ ಮತ್ತೆ ಇನ್ಫ್ರಾಸ್ಟ್ರಕ್ಚರ್. ಈ ಹೆಲ್ತ್ ಅಲ್ಲಿ ನಾವು bbmp BCC ಹುಟ್ಟಿದ್ದೇ ಇಲ್ಲ, BMP ಹುಟ್ಟಿದ್ದೇ ನಾವು ಕಸವನ್ನ ಗುಡಿಸ್ಬೇಕು, ನಮ್ಮ ನಗರವನ್ನ ಸ್ವಚ್ಛವಾಗಿಡ್ಬೇಕು, ಇಲ್ಲಿರೋಂಥ ಗಾರ್ಬೇಜ್ ನ ಸರಿಯಾಗಿ ಡಿಸ್ಪೋಸ್ ಮಾಡ್ಬೇಕಂತ. ಹಿಂದೆ ಒಂದ್ಸಲಿ ಯಾವ್ದೋ ಒಂದು ಪೈಥಾನ್ ಮಿಷಿನ್ ತಗೊಂಬಂದು ನಾವು ಅದೆಷ್ಟೋ ಕೋಟಿ ಎಷ್ಟೋ ಕಿಲೋಮೀಟರ್ ರಸ್ತೆಯನ್ನ ನಾವು ಪಾಟೋಲ್ ಹಾಕಿದ್ವಿ ಅಂದ್ರು. ಎಲ್ಲೂ ಪಾಟೋಲು ಹಾಕ್ಲಿಲ್ಲ, ಎಲ್ಲಿ ಪಾಟೋಲ್ನು ತುಂಬಲಿಲ್ಲ. ಅದಕ್ಕೂ ಹಿಂಗೆ ಬಾಡಿಗೆ ಅಂತ ಹೇಳಿ ಅದೆಷ್ಟೋ ಒಂದು 100 ಕೋಟಿನ 200 ಕೋಟಿನ 300 ಕೋಟಿ ಕೊಟ್ರು. ಅವಾಗ ಹಿಡಿದಾಗ ಅದನ್ನ ತಗೊಂಡಾಗ ನಾವು ಲೋಕಾಯುಕ್ತ ಕೊಟ್ವಿ. ಲೋಕಾಯುಕ್ತಲ್ಲಿ ಪ್ರೂವ್ ಆಯ್ತು ಈ ಪೈಥಾನ್ ಮಿಷಿನೇ ದೊಡ್ಡ ಸ್ಕ್ಯಾಮು ಅಂತ. ಅದಾದ್ಮೇಲೆ bbmp ಅಲ್ಲಿ ಇದ್ದಕ್ಕಿದ್ದಂಗೆ ಕಾಂಪ್ಯಾಕ್ಟರ್ ಮಿಷಿನ್ಗಳು ನಾವು ಕೊಂಡ್ಕೊಬೇಕು ಅಂತ ಹೇಳಿಬಿಟ್ಟು 300 ಮಿಷಿನ 150 ಮಿಷಿನ ಕೊಂಡ್ಕೊಂಡ್ರು. ಆ ಮಿಷಿನ್ ಬೆಲೆ ಕಾಂಪ್ಯಾಕ್ಟರ್ದು 17 ಲಕ್ಷ, ಅದಕ್ಕೆ 35 ಲಕ್ಷ ಅಂತ ಕೋಟ್ ಮಾಡಿ 150 ಮಿಷಿನ್ ಕೊಂಡ್ಕೊಂಡ್ರು. ಅವಾಗ್ಲೂ ಹೈಕೋರ್ಟ್ಗೆ ಹೋಗಿ ಕೇಸ್ ಹಾಕಿದ್ವಿ. ಈಗ ನಾವು ನಮ್ಮ ಹತ್ರ ಇರೋ ಮೆಕ್ಯಾನಿಕಲ್ ಸ್ವೀಪಿಂಗ್ ಮಿಷಿನ್ ಅಲ್ಲಿ ಈಗಾಗ್ಲೇ ನಾವು ಗೌರ್ಮೆಂಟ್ ಕಾಂಟ್ರಾಕ್ಟ್ ಕೊಟ್ಟಿದ್ವಿ. ಯಾರಿಗೆ? ಅಲ್ಲಿರೋ ಅಂತ ಗಾರ್ಬೇಜ್ ಕಾಂಟ್ರಾಕ್ಟರ್ಸ್ಗೆ ಇಷ್ಟು ಕಿಲೋಮೀಟರ್ ನೀವು ಕಸ ಗುಡಿಸ್ಲೇಬೇಕು, ದಿನಕ್ಕೆ ಇಷ್ಟನ್ನ ಮಾನಿಟರ್ ಮಾಡ್ಬೇಕು, ಅದನ್ನ ನೋಡ್ಕೊಂಡು ನಾವು ಬಿಲ್ ಮಾಡಿ ಬಿಲ್ ಪಾಸ್ ಮಾಡಿ ಅವ್ರಿಗೆ ದುಡ್ಡು ಕೊಡ್ತಾ ಇದ್ವಿ. ಏಕಾಏಕಿ ಈಗ ಇದಕ್ಕಿದ್ದಂಗೆ ರಾತಾರಾತ್ರಿ ಜ್ಞಾನೋದಯ ಆಗ್ಬಿಡ್ತೈತೆ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ. ನಾವ್ ಯಾಕೆ ಹೊಸ ಸ್ವೀಪಿಂಗ್ ಮಿಷಿನ್ ತಗೊಂಬಾರ್ದು, ಅದನ್ನ ತಗೊಳೋ ಬದಲು ಯಾರೋ ಒಬ್ಬ ಇರ್ಬೇಕು, ಯಾವನೊಬ್ಬ ಕಾಂಟ್ರಾಕ್ಟರ್ ಬಂದಿರ್ಬೇಕು, ನಾನು ಇಷ್ಟು ದುಡ್ಡು ಕೊಡ್ತೀನಿ, ಯಾಕಂದ್ರೆ ಇದು 60% ಸರ್ಕಾರ ಅಲ್ವಾ. ಸೊ ತಗೊಂಬಂದು ಗಾರ್ಬೇಜ್ ಕ್ಲೀನಿಂಗಿಗೆ ಇವಾಗ ಯಾವ್ದೋ ಒಂದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಲಿಮಿಟೆಡ್ ಅಂತ ಒಂದು ಕಂಪ್ನಿ ಮಾಡಿದ್ದಾರೆ. ಆ ಕಂಪ್ನಿ ಮಾಡಿದ್ಮೇಲೆ ಅವರು ಒಂಚೂರು ಅಲ್ಲಿರೋಂಥ ಅಧಿಕಾರಿಗಳು, ನಮ್ಮ ಉಸ್ತುವಾರಿ ಸಚಿವರುಗಳೆಲ್ಲ ಬದುಕ್ಬೇಕಲ್ಲ, ಅದಕ್ಕೆ 613 ಕೋಟಿಗೆ ನಾವು 7 ವರ್ಷಕ್ಕೆ ನೀ ಸ್ವೀಪಿಂಗ್ ಮಿಷಿನ್ಗೆ ನಾವು ಕಾಂಟ್ರಾಕ್ಟ್ ಕೊಟ್ಟು ಬಿಡೋಣ, ಅವರೇ ಕಸ ಗುಡಿಸ್ಬಿಡ್ತಾರೆ ಅಂತ. ಅವ್ರು ಕಸ ಗುಡಿಸ್ತಾ ಇಲ್ಲ, ಜನರ ತೆರಿಗೆ ದುಡ್ಡನ್ನ ಗುಡಿಸ್ತಾವ್ರೆ. ಗೊತ್ತಿಲ್ದಂಗೆ ಮಾಯ ಮಾಡೋದಕ್ಕೆ ಇದೊಂದು ದೊಡ್ಡ ಸ್ಕೀಮು. ಅದ್ರದ್ದು ಕೇವಲ 30ರಿಂದ 40 ಲಕ್ಷ ರೂಪಾಯಿ ಒಂದು ಸ್ವೀಪಿಂಗ್ ಮಿಷಿನ್. ನಾವೇ ಕೊಂಡ್ಕೊಬೋದು, ಬೇಡ ಕೊಂಡ್ಕೊಳೋದ್ ಬೇಡ, ಒಂದು ಸರಿಯಾಗಿರೋ ಅಂತ ಒಂದು ಟೆಂಡರ್ ಮಾಡ್ಲಿ. ಎಷ್ಟು ಯಾವ ಸ್ವೀಪಿಂಗ್ ಮಿಷಿನ್ ಎಲ್ಲಿ ಯೂಸ್ ಮಾಡ್ತೀವಿ ನಾವು? Main roads, arterial, sub arterial roads ಎಲ್ಲ ಸೇರಿಸಿದ್ರೆ 3000 ಕಿಲೋಮೀಟರ್ ಇದೆ GBA ವ್ಯಾಪ್ತಿಯಲ್ಲಿ. ಅದಕ್ಕೆ ಒಂದು ಟೆಂಡರ್ ಕರೆದುಬಿಟ್ಟು, ನೋಡಪ್ಪ ಇಷ್ಟು 3000 ಕಿಲೋಮೀಟರ್ ಸ್ವೀಪಿಂಗ್ಗೆ ನಿಮ್ದೇ ಮಿಷಿನು, ನಿಮ್ದೇ ಜನ, ನಿಮ್ದೇ ಮೇಂಟೆನೆನ್ಸು, ಎಷ್ಟಕ್ಕೆ ಮಾಡ್ತೀರಾ ಅಂತ ಕೇಳಿದ್ರೆ ಯಾವನೊಬ್ಬ ಕುರುಡನ್ ಕೇಳಿದ್ರು ಹೇಳ್ತಾರೆ ಎಲ್ಲಾ ಸೇರಿಸಿದ್ರೆ 350ರಿಂದ 400 ಕೋಟಿ ಆಗುತ್ತೆ 7 ವರ್ಷಕ್ಕೆ. ಇವ್ರು ಏಕಾಏಕಿ 163 ಕೋಟಿ ಯಾರು ತಗಂತ ಇದಾರೆ, ಯಾರು ಹೊಡಿತಾ ಇದಾರೆ ಅನ್ನೋದು ಯಕ್ಷ ಪ್ರಶ್ನೆ. ಅದನ್ನ ನಾವು ಕಂಡುಹಿಡಿಬೇಕು ಇವತ್ತು ಇದನ್ನ.
ಸರ್, ಈಗ 613 ಕೋಟಿ ರೂಪಾಯಿ ಬಾಡಿಗೆ ಕೊಡ್ತಾ ಇದಾರೆ ಅಂತಂದ್ರೆ, ಅಂದ್ರೆ ಇದು ಸಾರ್ವಜನಿಕರ ದುಡ್ಡು. ಏನ ಇವ್ ನೀವ್ ಹೇಳಿದ ಪ್ರಕಾರ ಒಂದು ಮಿಷಿನ್ಗೆ 50 ಲಕ್ಷ 60 ಲಕ್ಷ ಬೇಡ, 1 ಕೋಟಿ ರೂಪಾಯಿ ಖರ್ಚಾಗಿ ಒಂದು ಮಿಷಿನ್ಗೆ ಬೇಡ, ಮ್ಯಾಕ್ಸಿಮಮ್ ಏನು ಹೈ ಟೆಕ್ನಾಲಜಿ ಅಂದ್ಬಿಟ್ಟು 2 ಕೋಟಿ ರೂಪಾಯಿ ಒಂದು ಮಿಷಿನ್ ಖರ್ಚಾದ್ರು ಕೂಡ 46 ಮಿಷಿನ್ಗೆ ಹತ್ತತ್ರ 100-150 ಕೋಟಿ ರೂಪಾಯಿ, 120 ಕೋಟಿ ರೂಪಾಯಿ ಖರ್ಚಾಗ್ಬೋದು. 617 ಕೋಟಿ ರೂಪಾಯಿ ಬಾಡಿಗೆ ಬರ್ತಾರೆ.
ಹೌದು
ಈ ರೀತಿ ಒಂದು ಕಾಮನ್ ಕ್ಯಾಲ್ಕುಲೇಷನ್ ಇರೋದಿಲ್ಲ ಸರ್ಕಾರದಲ್ಲಿ ಅಥವಾ ಆಡಳಿತದಲ್ಲಿ.
ಸರ್, ಕ್ಯಾಲ್ಕುಲೇಷನ್ ಭಾರಿ ಚೆನ್ನಾಗಿ ಹಾಕಿದ್ದಾರೆ ಸರ್. ಸ್ಟ್ರೈಟ್ ಅವೇ 80% ತಗೊಂತಾರಲ್ಲ sir, that is the calculation of the Congress government sir. ಇವಾಗ ಇರೋದು ನೀವೇ ಹೇಳ್ದಂಗೆ ಸಿಂಪಲ್, 50 ಲಕ್ಷ, ನೀವು 1 ಕೋಟಿ ಅಲ್ಲ, ಆ ಮಿಷಿನ್ ಮ್ಯಾಕ್ಸಿಮಮ್ ಒಳ್ಳೆ ಟೆಕ್ನಾಲಜಿ ಇರೋದು 50 ಲಕ್ಷ ರೂಪಾಯಿ ಒಂದು ಮಿಷಿನ್. ನೀವೇ ಲೆಕ್ಕ ಹಾಕಿ 50 ಲಕ್ಷ ಇಟ್ಕೊಳ್ಳಿ, 1 ಕೋಟಿ ಅಂತ ಇಟ್ಕೊಳ್ಳಿ, ಎಷ್ಟಾಯ್ತು ಅದ್ರ ಬೆಲೆ ಅಷ್ಟು ಮಿಷಿನ್ಗೆ?
ಬೇಡ, 1 ಕೋಟಿ ಅಂತ ಇಟ್ಕೊಳ್ಳಿ, 1 ಕೋಟಿ ಅಂತ ಇಟ್ಕೊಳ್ಳಿ, 46 ಕೋಟಿ ಆಗುತ್ತೆ, 46 ಕೋಟಿ ಆಗುತ್ತೆ.
ಈ 66 ಕೋಟಿ, 66 ಕೋಟಿ ಮಿಷಿನ್ಗೆ ನೀವು 613 ಕೋಟಿ ಎಲ್ಲಿಂದ ಬಂತು ಕ್ಯಾಲ್ಕುಲೇಷನ್? ದಯವಿ ನನಗಂತೂ ಅರ್ಥ ಆಗ್ತಾ ಇಲ್ಲ. ಇವ್ರು ಯಾರು ಜೀನಿಯಸ್, ಇದು ಯಾರು ಮ್ಯಾಥಮೆಟಿಷಿಯನ್ ಲೆಕ್ಕ ಆಗ್ತಾ ಅಂತ ಅವನು ಕೇಳ್ಬೇಕು. ಇಂಥ ಪ್ರಸ್ತಾವನೆನ ಈಗ ಆಗ್ಲೇ ನಾನು ಹೇಳ್ದಲ್ಲ, ಕಾಂಪ್ಯಾಕ್ಟರ್ ತಗೊಂಡ್ರು, ಆ 150 ಕಾಂಪ್ಯಾಕ್ಟರ್ ಎಲ್ಲೋಯ್ತೋ ಗೊತ್ತಿಲ್ಲ. ತಿರ್ಗಾ ಗಾರ್ಬೇಜ್ ನ ತೆಗೆಯೋದಕ್ಕೆ ಕಾಂಟ್ರಾಕ್ಟರ್ಗೆ ಕೊಟ್ಟಿದ್ದಾರೆ. ಅವ್ನ್ ಕಾಂಟ್ರಾಕ್ಟರ್ ಅವ್ನ್ ಗಾರ್ಬೇಜ್ ಮಿಷಿನ್ ಅಲ್ಲಿ ಅವ್ನ್ ಕಾಂಪ್ಯಾಕ್ಟರ್ ಕಸ ತೆಗಿತಾ ಇದ್ದಾನೆ. ಅದ್ರ ಜೊತೆಗೆ ಅದ್ ಯಾವ್ದೋ ಪೈಥಾನ್ ಮಿಷಿನ್ ಬಂತು, ಅದೆಲ್ಲೋಯ್ತೋ ಗೊತ್ತಿಲ್ಲ. ಈಗ ಹೊಸದಾಗಿ ಈ ಮೆಕ್ಯಾನಿಕಲ್ ಸ್ವೀಪರ್ ಮಿಷಿನ್ಗಳನ್ನ ತಗೊಂಬಂದ್ರು. ಆಮೇಲೆ ಮೆಕ್ಯಾನಿಕಲ್ ಸ್ವೀಪಿಂಗ್ ಮಿಷಿನ್ ನಮ್ ಬೆಂಗಳೂರಿಗೆ ಹೊಸದಲ್ಲ, 1995 96 ಅಲ್ಲೇ bbmp ಅಲ್ಲಿ ಯೂಸ್ ಮಾಡ್ತಾ ಇದ್ವಿ. ಆ ಮೆಕ್ಯಾನಿಕಲ್ ಸ್ವೀಪರ್ ಅಲ್ಲೇ
ಓ, ಅಂದ್ರೆ 25-30 ವರ್ಷದಿಂದನೇ ಯೂಸ್ ಆಗ್ತಾ ಇದೆ ಇದು.
ಯೂಸ್ ಆಗ್ತಾ ಇತ್ತು. ಅದನ್ನ ನಾವು ಗಾರ್ಬೇಜ್ ಕಾಂಟ್ರಾಕ್ಟರ್ಗೆ ಅವನಿಗೆ ಸಪ್ರೇಟ್ ಒಂದು ಕಾಂಟ್ರಾಕ್ಟ್ ಮಾಡಿ ಮೇನ್ ರೋಡ್ಸ್ ನ ಅಸೈನ್ ಮಾಡಿದ್ವಿ. ಯಾವ್ದಾರ ಮೇನ್ ರೋಡ್ ನ ನಾವೆಲ್ಲ ಕೆಲ್ಸಕ್ಕೆ ತಗೊಂಡು ಅದನ್ನ ವೈಟ್ ಟಾಪಿಂಗ್ ಗಿಪಿಂಗ್ ಮಾಡಿದ್ರೆ ಅದನ್ನ ತೆಗೆದುಬಿಟ್ಟು ಅಷ್ಟು ಪಾರ್ಟ್ ನ ಬೇರೆ ಕಡೆ ಗುಡ್ಸು ಅಂತ ಇದೆಲ್ಲ ಮಾಡಿದೀವಿ. ಇದು ಇಷ್ಟೆಲ್ಲ ಗೊತ್ತಿದ್ರು ಅದ್ಯಾಕೋ ಇದಕ್ಕಿದ್ದಂಗೆ ಅದೆಲ್ಲಿಂದ ಬಂತು 613 ಕೋಟಿ, ಅದೆಲ್ಲಿಂದ ಬಂತು ಐಡಿಯಾ, ಇದು ನನ್ಗೆ ಅರ್ಥ ಆಗ್ತಾ ಇಲ್ಲ
ಏನ್ ಉದ್ದೇಶ ಸರ್ ಇದ್ರದ್ದು? ಏನ್ ಉದ್ದೇಶ ಅನ್ಸುತ್ತೆ ನಿಮ್ಗೆ? ಯಾಕೆ ನೀವು ಆಡಳಿತದಲ್ಲಿ ಕಾರ್ಯನಿರ್ವಹಿಸ್ತಂತರು, bbmp ಅಧಿಕಾರಿಗಳು ಕೊಟ್ಟಿರ್ತಾರೆ ಮಾಹಿತಿ ಎಲ್ಲವೂ ಕೂಡ, ನಿಮ್ಗೆ ಏನ್ ಅನ್ಸುತ್ತೆ, ಏನ್ ಉದ್ದೇಶ ಇದೆ ಅನ್ಸುತ್ತೆ ಇದ್ರ ಬಗ್ಗೆ?
ಸರ್. ಇದು ಪ್ಯೂರ್ಲಿ ದುಡ್ಡು ಹೊಡಿಯಕ್ಕೆ ಸರ್ ಇದು. ಯಾಕಂದ್ರೆ ಈ ಸರ್ಕಾರದಲ್ಲಿ ಗುಂಡಿ ಮುಚ್ಚಕ್ಕೂ ದುಡ್ಡಿಲ್ಲ.
ಈ ಸರ್ಕಾರದಲ್ಲಿ ಅದೇನ ಜುಟ್ಟಿಗೆ ಮಲ್ಲಿಗೆ ಹೂವು ಇಟ್ಟಿಲ್ಲ, ಹೊಟ್ಟೆಗೆ ಇಟ್ಟಿಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂವು ಅಂತಾರಲ್ಲ ಹಂಗೆ ಈ ಸರ್ಕಾರದಲ್ಲಿ ದುಡ್ಡೇ ಇಲ್ಲ, ಒಂದು ಗುಂಡಿ ಮುಚ್ಚಕ್ ದುಡ್ಡಿಲ್ಲ. ಇದ್ದಕ್ಕಿದ್ದಂಗೆ 613 ಕೋಟಿ ಅದೇನಾಗ್ಬಿಟ್ಟೈತೆ. ಮೊನ್ನೆ ಯೂಸರ್ ಫೀನ ಕಲೆಕ್ಟ್ ಮಾಡ್ತಾರೆ, ಅದೊಂದು ತಮ್ಗೆ ಹೇಳ್ಬೇಕು. ಯೂಸರ್ ಫೀ ನಮ್ದೆಲ್ಲಾ ಸೇರ್ಸಿದ್ರೆ ಅವರೇ ಕೊಟ್ಟಿರೋ ಅಂತ ಒಂದು ಲೆಕ್ಕ ಪ್ರಕಾರ ಗಾರ್ಬೇಜ್ ಡಿಸ್ಪೋಸ್ ಮಾಡಕ್ಕೆ ತಗೊಂಡೋಗಿ ನಮ್ಮ ಸೈಂಟಿಫಿಕ್ ಆಗಿ ಅದನ್ನ ಪ್ರೋಸೆಸ್ ಮಾಡೋದಕ್ಕೆ 500ರಿಂದ 600 ಕೋಟಿ ಅಂತ ಅವರೇ ಟೆಂಡರ್ ಕರೆದಾರೆ. ಇಡೀ ಬೆಂಗಳೂರ್ದು ಟೆಂಡರ್ ಕರೆದಿರೋದು 700 ಕೋಟಿ. ಇವತ್ತು 3,000 ಕೋಟಿ ಕಲೆಕ್ಟ್ ಆಗ್ತಾ ಇದೆ. ಏನೋ ಯೂಸರ್ ಫೀ, ನಾನು ಗಾರ್ಬೇಜ್ ಸೆಸ್ ಬಿಟ್ಟು ಹೇಳ್ತಾ ಇರೋದು, ಯೂಸರ್ ಫೀ 3,000 ಕೋಟಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ. ಈ 3,000 ಕೋಟಿ ಕಲೆಕ್ಟ್ ಮಾಡಿದ್ಮೇಲೆ ಅದನ್ನ ಹೆಂಗ ಹೊಡಿಬೇಕಲ್ಲ ದುಡ್ಡನ್ನ, ಹೆಂಗ್ ಹೊಡಿಯೋದು? ಅದಕ್ಕೆ ಒಂದು ದೊಡ್ಡ ಅದ್ಭುತವಾದ ನಮ್ಮ bbmp GBL ಇರೋಂತ ಅಧಿಕಾರಿ ಯಾರೋ ಐಡಿಯಾ ಕೊಟ್ಟಿದ್ದಾನೆ. ಸೊ ನಾವೇನ್ ಮಾಡೋಣ ಸರ್, ಒಂದ್ ಮೆಕ್ಯಾನಿಕಲ್ ಸ್ವೀಪರ್ನ ತಗೊಂಬಿಡೋಣ ಬಾಡಿಗೆಗೆ. ಆ ಬಾಡಿಗೆ 7 ವರ್ಷಕ್ಕೆ 613 ಕೋಟಿ ಅಂತ ತೋರ್ಸ್ಬಿಡೋಣ ಸರ್. ಏಕಾಏಕಿ ಒಂದು 150-200 ಕೋಟಿ ಹಂಗೆ ಎತ್ಕೊಂಡ್ಬಿಡ್ಬೋದು ಸರ್. ಆ 3,000 ಕೋಟಿ ಯಾಕೆ ಬಿಡೋದು ಅಂತ. ಅದು ಸಾರ್ವಜನಿಕರ ದುಡ್ಡು, ಅವ್ರ ಅಪ್ಪನ ಮನೆ ದುಡ್ಡಲ್ಲ. ಅದನ್ನ ತಗೊಂಬಂದು ಇವತ್ತು ಆ 3,000 ಕೋಟಿ ಬಂದಿರೋದಕ್ಕೆ ಇವಾಗ ಐಡಿಯಾ ಬಂದಿರೋದು. ಇದೇ ತರದ್ದು ಎಂತೆಂತ ಹೊಸ ಹೊಸ ಅದ್ಭುತವಾದ ಐಡಿಯಾಗಳು ಬರುತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ. ಹಿಂಗೆ ದುಡ್ಡು ಯೂಸರ್ ಫೀ ಅಲ್ಲಿ ಬಂದಿರೋಂತ 3,000 ಕೋಟಿನ ಹೆಂಗ್ ಖಾಲಿ ಮಾಡೋದು ಅಂದ್ರೆ ಈ ಮೆಕ್ಯಾನಿಕಲ್ ಸ್ವೀಪರ್ನ ಹಿಂಗೆ ಬಾಡಿಗೆಗೆ ತಗೊಂಡು ಇದನ್ನ ನಾವು ಸಾರ್ವಜನಿಕರ ದುಡ್ಡು ಹೊಡೆಯುವಂತ ಒಂದು ಸ್ಕೀಮ್ ಇದು.
ಇದ್ರಲ್ಲಿ ಎಷ್ಟು ಕಿಕ್ ಬ್ಯಾಕ್ ಬರುತ್ತೆ ಅಂತ ಅನ್ಸುತ್ತೆ ನಿಮ್ಗೆ? ಅಂದ್ರೆ ನಿಮ್ಗೆ ಸರ್ಕಾರಕ್ಕೆ?
ಸರ್, ಒಂದು 160 ಕೋಟಿಯಿಂದ 200 ಕೋಟಿ ಹೊಡಿತಾರೆ ಸರ್ ಇದರಲ್ಲಿ 100%. ಒಂದು ಸಿಂಪಲ್ ಮ್ಯಾಥಮೆಟಿಕ್ಸ್ ನಾನು ಹೇಳ್ದ್ನಲ್ಲ, ನಾ 30ರಿಂದ 40 ಲಕ್ಷ ಅದು ಸ್ವೀಪಿಂಗ್ ಮಿಷಿನ್ ನಾವೇ ಕೊಂಡ್ಕೊಂಡ್ಬಿಡೋದು. bbmp ಅವರು ಎಲ್ಲ ಕೊಂಡ್ಕೊಂಡ್ಬಿಟ್ರು ಎಲ್ಲ ಸೇರ್ಸಿದ್ರೆ 300 ಕೋಟಿಗೆ ಬಂದ್ಬಿಡುತ್ತೆ ಅಷ್ಟು ಮಿಷಿನ್. ಇವರು ತಗೊಂಡೋಗಿ 7 ವರ್ಷಕ್ಕೆ 613 ಕೋಟಿ ಕೊಡ್ತೀವಿ ಅಂದ್ರೆ ಏನ್ ಅರ್ಥ ಅದಕ್ಕೆ? ನಾವೇ ಕೊಂಡ್ಕೊಳ್ಳೋದು ಬೇಡ, ಒಂದ್ ಸಿಂಪಲ್ ಒಂದು ಟೆಂಡರ್ ಕರೀರಿ. ಆ solid BMW solid waste management ಇದೆಯಲ್ಲ, ಒಂದ್ ಟೆಂಡರ್ ಕರೀರಿ. 3,000 ಕಿಲೋಮೀಟರ್ ಐತೆ, ನಮ್ಗೆ ಗಾರ್ಬೇಜ್ ಕ್ಲೀನ್ ಮಾಡ್ಬೇಕು ಇದು ಮೆಕ್ಯಾನಿಕಲ್ ಸ್ವೀಪರ್ ಅಲ್ಲಿ ಒಂದ್ ಟೆಂಡರ್ ಕರೆದು ಎಲ್ಲಾ ಸೇರ್ಸಿದ್ರೆ 350ರಿಂದ 400 ಕೋಟಿ ಒಳಗಡೆ ಮುಗಿದು ಹೋಗುತ್ತೆ ಸರ್ 7 ವರ್ಷಕ್ಕೆ.
ಓಕೆ, ಈಗ ಪ್ರತಿಪಕ್ಷ ಬಿಜೆಪಿ ಇದು ಮಾಧ್ಯಮಗಳಲ್ಲಿ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತ ಆಗ್ತಾ ಇರುವಂತದ್ದು. ನೀವ್ ಹೇಳಿದಿರಿ ಇದು ಅದ್ಭುತಗಳಲ್ಲಿ ಇದು ಒಂದು ಕೂಡ ಅಂತ. ಪ್ರತಿಪಕ್ಷ ಬಿಜೆಪಿ ನೀವೇನ್ ಮಾಡ್ತೀರಿ ಈಗ ಈ ತರದ ನಿರ್ಧಾರಗಳನ್ನ ಕೈಗೊಳ್ತಂದ್ರೆ ಪ್ರತಿಪಕ್ಷ ಸುಮ್ಮನೆ ಕುತ್ಕೊಳ್ಳುತ್ತಾ?
ಹಾ ಸರ್. ಸರ್ ನಾವು ಇಲ್ಲ ಇಲ್ಲ, ನಾವು ಸ್ಟಾರ್ಟ್ ಮಾಡಿ ಇದನ್ನ ಒಂದ್ ವಾರದಿಂದೇನೆ ನಮ್ಮ BJP national social media pickup ಮಾಡಿದೆ, ನಮ್ಮ ಮೀಡಿಯಾ ಪಿಕಪ್ ಆಗಿದೆ, ನಮ್ಮ ವಿರೋಧ ಪಕ್ಷದ ನಾಯಕರುಗಳು ಮಾತಾಡಿದ್ದಾರೆ, ನಮ್ಮ ರಾಜ್ಯ ಅಧ್ಯಕ್ಷರು ಮಾತಾಡಿದ್ದಾರೆ, ನಮ್ಮ ಕೇಂದ್ರ ಸಚಿವರಾದ ಶೋಭಾ ಮೇಡಮ್ ಮಾತಾಡಿದ್ದಾರೆ. ನಾವು ದಾಖಲೆಗೆ ಕೇಳ್ತಾ ಇದೀವಿ, ಆಲ್ರೆಡಿ RTI ಹಾಕಿದೀವಿ. ನಮ್ಮ ವಿರೋಧ ಪಕ್ಷದ ನಾಯಕರು ಆ ಕ್ಯಾಬಿನೆಟ್ ನೋಟು ಆಗಿದೆಯೋ ಇಲ್ವೋ ಅಂತ ಫಸ್ಟ್ ಖಾತ್ರಿ ಮಾಡಿಸ್ಕೊಬೇಕು. ನಾವು ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗಿದೆ ಅಂತ ಇವ್ರು ಹೇಳ್ತಾ ಇದಾರೆ, ಅದಕ್ಕೆ ಕಾಯ್ತಾ ಇದೀವಿ. ಅದು ಅಪ್ರೂವಲ್ ಸಿಕ್ಕಿದ ತಕ್ಷಣ ಅದು ನಾವು ರಸ್ತೆಗೆ ಇಳಿದು ಖಂಡಿತವಾಗ್ಲೂ ಇನ್ನ ಜೋರಾಗಿ ಹೋರಾಟ ಮಾಡ್ತಾ ಇದೀವಿ. ಅದೊಂದು ದಾಖಲೆ ಕಾಯ್ತಾ ಇದೀವಿ ಅಷ್ಟೇ.
ಕಾನೂನು ಹೋರಾಟ ಕೂಡ ಮಾಡ್ತೀರಾ?
ಎರಡೂ ಮಾಡ್ತೀವಿ. ಫಸ್ಟ್ ಜನರ ಹತ್ರ ಹೋಗ್ತೀವಿ, ಜನರಿಗೆ ಹೇಳ್ತೀವಿ ನಿಮ್ ತೆರಿಗೆ ದುಡ್ಡು ಹೆಂಗ್ ಲೂಟಿ ಮಾಡ್ತಾವ್ರ ಕಾಂಗ್ರೆಸ್ ಅವರು, 80% ಸರ್ಕಾರ ಇದು ಅಂತ ತೋರಿಸ್ತೀವಿ. ಅದಾದ್ಮೇಲೆ ಕಾನೂನು ರೀತಿ ಏನ್ ಹೋರಾಟ ಮಾಡಕ್ ಅದನ್ನು ಹೋರಾಟ ಮಾಡ್ತೀವಿ ಸರ್.
ಹರೀಶ್ ಅವರೇ, ನಿಮ್ಮ ಅನುಭವದ ಆಧಾರದ ಮೇಲೆ bbmp ಆಡಳಿತ ಇಲ್ಲದೆ ಇರುವಂತ ಹಿನ್ನೆಲೆಯಲ್ಲಿ ಈ ರೀತಿ ಎಲ್ಲ ಅವ್ಯವಸ್ಥೆಗಳಿಗೆ, ದುರವಸ್ಥೆಗಳಿಗೆಲ್ಲ ಕಾರಣ ಆಗ್ತಾ ಇದೆಯಾ ಅಂತ? ಅಂದ್ರೆ ಯಾವ್ದು ಜನ ಏನು ಆಯ್ಕೆ ಆಗದ ಹಿನ್ನೆಲೆಯಲ್ಲಿ, ಜನಪ್ರತಿನಿಧಿಗಳು ಆಯ್ಕೆ ಆಗದ ಹಿನ್ನೆಲೆಯಲ್ಲಿ ಕೇವಲ ಆಡಳಿತ ಅಧಿಕಾರಿಗಳು ನೇಮಕ ಮಾಡ್ಕೊಂಡು ಅಥವಾ ಆಡಳಿತ ವ್ಯವಸ್ಥೆ ಮಾಡ್ತಾ ಹಿನ್ನೆಲೆಯಲ್ಲಿ ಈ ಎಲ್ಲ ಅವ್ಯವಸ್ಥೆ ಕಾರಣ ಆಗ್ತಾ ಇದೆ ಅನ್ಸುತ್ತಾ ಎಲೆಕ್ಷನ್ ಇಲ್ಲದ ಹಿನ್ನೆಲೆಯಲ್ಲಿ?
ಸರ್, ಸರ್, ಇಡೀ ದೇಶದಲ್ಲೇ ಹೈಯೆಸ್ಟ್ ನಂಬರ್ ಆಫ್ IAS ಅಧಿಕಾರಿಗಳಿರೋದು GBL. ಆಮೇಲೆ ಈ IAS ಅಧಿಕಾರಿಗಳಿದಾರಲ್ಲ, ಇವರು ಭಾರಿ ಬುದ್ಧಿವಂತರು ಅವರು ಅಂತ ಅನ್ಕೊಂಡ್ಬಿಟ್ಟವ್ರೆ. ಯಾಕಂದ್ರೆ ಅವರು ಕೃಷಿ ಇಲಾಖೆಗೆ ಹೋದ್ರೆ ಅವರೇ ಸೈಂಟಿಸ್ಟ್ಗಳಾಗ್ಬಿಡ್ತಾರೆ. ಇಲ್ಲಿ ಯಾವ್ದಾರ ಒಂದು ಪವರ್ ಪ್ಲಾಂಟ್ ಇಲಾಖೆಗೆ ಹೋದ್ರೆ ಅಲ್ಲಿ ಅವರೇ ಪವರ್ ಪ್ಲಾಂಟ್ ಸೈಂಟಿಸ್ಟ್ ಆಗ್ಬಿಡ್ತಾರೆ. ಈಗ GBI ಬಂದಿದ ತಕ್ಷಣ ಅವರೇ ಭಾರಿ ಬುದ್ಧಿವಂತರು ಅನ್ಕೊಂಡ್ಬಿಟ್ಟವ್ರೆ. ಒಂದು ಚುನಾಯಿತ ಪ್ರತಿನಿಧಿಗಳಿದ್ದಿದ್ರೆ ಇವ್ರಿಗೆಲ್ಲ ಮೂಗ್ದಾರ ಹಾಕಿರೋರು, ಅಂಕುಶ ಹಾಕಿರೋರು, ಹಿಂಗೆ ಎಲ್ಲ ರಸ್ತೆ ಗುಂಡಿಗಳು ಇಲ್ದೇ ಇದ್ದಂಗೆ ಇರೋಂತ ಕಾರ್ಪೊರೇಟರ್ಗಳು ಮಾಡಿರೋರು. ಯಾಕಂದ್ರೆ ಅವ್ರ ವಾರ್ಡ್ ಚೆನ್ನಾಗಿರ್ಬೇಕು, ಅವ್ರ ಜನಕ್ಕೆ ಫಸ್ಟ್ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಯಾರಪ್ಪ ಅಂದ್ರೆ ಜನಕ್ಕೆ ಕಾರ್ಪೊರೇಟರ್ಗಳು. ಇವತ್ತು ಕಾರ್ಪೊರೇಟರ್ ಇಲ್ಲದೆ ಇರೋದಕ್ಕೆ ಇವೆಲ್ಲ ವ್ಯವಸ್ಥೆ ಆಗ್ತಾ ಇರೋದು. ಮತ್ತೆ ಕಾಮನ್ ಸೆನ್ಸ್ ಇರ್ಬೇಕು, ಅಧಿಕಾರಿಗಳು ಯಾರಲ್ಲಿ ಕೂತಿದ್ದಾರೆ ಅವ್ರ ಕಾಮನ್ ಸೆನ್ಸ್ ಇರ್ಬೇಕು. ನಾವು ಇದಕ್ಕೆ ಬಾಡಿಗೆ ಕೊಡೋ ಬದಲು ಕೊಂಡ್ಕೊಂಡ್ಬಿಟ್ರೇನೆ ನಮ್ಗೆ ಲಾಭ ಜಾಸ್ತಿ, ಇಲ್ಲ ಟೆಂಡರ್ ಕೊಟ್ರೇನೋ ಲಾಭ ಜಾಸ್ತಿ ನಮ್ಗೆ. ನಾವ್ ಯಾಕೆ ಇಷ್ಟೊಂದು ಬಾಡಿಗೆ ಕೊಡ್ಬೇಕು? ಆಮೇಲೆ ಅದಕ್ಕೆ ಟೆಂಡರ್ ಕರೀದೆ ಏನು ಕರೀದೆ ಅವ್ರು KTTP act ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಅದು ಮಾಡಬಾರ್ದು. ಇದಕ್ಕೆಲ್ಲ ಅಂಕುಶ ಹಾಕ್ಬೇಕು, ಮೂಗ್ದಾರ ಹಾಕ್ಬೇಕಂದ್ರೆ ಚುನಾಯಿತ ಪ್ರತಿನಿಧಿಗಳು 5 ವರ್ಷ ಆಗೋಯ್ತು, 6 ವರ್ಷ ಬಂತು, ಆಲ್ಮೋಸ್ಟ್ 6 ವರ್ಷ ಆಗ್ತಾ ಇದೆ, ಚುನಾಯಿತ ಪ್ರತಿನಿಧಿಗಳೇ ಇಲ್ಲ. ಅವ್ರು ಆಡಿದ್ದೇ ಆಟ, ಅವ್ರು ಮಾಡಿದ್ದೇ ದರ್ಬಾರು, ಅವ್ರು ಮಾಡಿದ್ದೇ ಪ್ರಾಜೆಕ್ಟ್.
ಶಾಲೆಗೆ ಹೋಗುವಂತ ಮಕ್ಕಳು ಕೂಡ, 2ನೇ ಕ್ಲಾಸ್ 3ನೇ ಕ್ಲಾಸ್ ಮಕ್ಕಳು ಕೂಡ ಇದರ ಒಂದು ಲೆಕ್ಕಾಚಾರ ಹಾಕ್ತಾರೆ, ಇಷ್ಟು ದುಡ್ಡು ಕೊಡ್ಬೇಕಾ ಬಾಡಿಗೆಗೆ ಕೊಂಡ್ಕೊಳ್ಬೋದು ಅಂತ. ನನಗನ್ಸಿದ್ದು ಕುತೂಹಲಕ್ಕೆ, ಇಷ್ಟು ಬಾಡಿಗೆ ಕೊಡುವಂತ ಅಥವಾ ದೊಡ್ಡ ಮಿಷಿನ್ಸ್ ಏನಾದ್ರು ಇದಾವ ಅಥವಾ ಹೊಸ ಟೆಕ್ನಾಲಜಿ ಏನೋ ಬಂದಿದ್ಯಾ ವಿದೇಶಗಳಲ್ಲಿ ಏನಾದ್ರು ಕೂಡ? ಯಾಕಂದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ.
ಸರ್, ನಾನು ಹೇಳ್ದಲ್ಲ ಸರ್, 20 ವರ್ಷದಿಂದಾನೇ ಮೆಕ್ಯಾನಿಕಲ್ ಸ್ವೀಪರ್ಸ್ ಯೂಸ್ ಮಾಡ್ತಾ ಇದ್ವಿ, ಇವಾಗಲೂ ಯೂಸ್ ಮಾಡ್ತಾ ಇದೀವಿ, ಹಿಂದೆನೂ ಯೂಸ್ ಮಾಡ್ತಾ ಇದ್ವಿ, ಈಗಲೂ ಅವೆಲ್ಲ ಮೆಕ್ಯಾನಿಕಲ್ ಸ್ವೀಪರ್ಸ್ ಇವತ್ತು ಅದೇ ಟೆಂಡರ್ ಇದೆ, ಅದೇ ಇದ್ರಲ್ಲೇ ಪೇಮೆಂಟ್ ಮಾಡ್ತಾ ಇದ್ದಾರೆ, ಅದೇ ಇದ್ರಲ್ಲೇ ಕೆಲಸ ಮಾಡ್ತಾರೆ. ನೀವು ಇವತ್ತು ರಾತ್ರಿ ಹೊತ್ತು ಹೋದ್ರೆ ಹೆಬ್ಬಾಳ್ ಕಡೆಗೆ ಎಲ್ಲ ಹೋದ್ರು ಮೇನ್ ರೋಡ್ ನ ರಾತ್ರಿ 1 ಗಂಟೆಗೆ ಯೂಸ್ ಮಾಡ್ತಾರೆ, ಅದನ್ನ ಸ್ವೀಪ್ ಮಾಡ್ತಾರೆ.
ಹೌದು. ಹಾ.
ಇದಕ್ಕಿದ್ದಂಗೆ ಒಂದು ಅದ್ಭುತವಾದ ಐಡಿಯಾ ಅದ್ ಯಾರಿಗ್ ಬಂತೋ, ನಮ್ಮ ಬೀಚ್ ಮೈಲಲ್ಲಿರೋಂತ ಪ್ರಹ್ಲಾದ್ ಅವ್ರಿಗೆ ಬಂತೋ, ಇಲ್ಲ ಲೋಕೇಶ್ ಅವ್ರಿಗೆ ಬಂತೋ, ಇಲ್ಲ ಮಹೇಶ್ವರ ರಾವ್ ಅವ್ರಿಗೆ ಬಂತೋ ಗೊತ್ತಿಲ್ಲ, ಇಲ್ಲ ಕರಿಯಪ್ಪ ಅಂತ ಹೊಸ್ದಾಗ್ ಬಂದಿದ್ದಾರೆ.
ಬ್ಯಾಂಗ್ಳೂರ್ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಲಿಮಿಟೆಡ್ಗೆ ಒಂದು ಹೊಸ CEO ಬಂದಿದ್ದಾರೆ. ಅವ್ರಿಗೆ ರಾತಾರಾತ್ರಿ ಕನ್ಸಲ್ ಬಂದ್ಬಿಡ್ತು, ಐಡಿಯಾ ಬಂದ್ಬಿಡ್ತೇನೋ, ನಾವ್ ಯಾಕೆ 613 ಕೋಟಿ ಹಂಗೆ ತಗೊಂಬಿಟ್ಟು ಯಾರಿಗೂ ಕೊಡ್ದಿದ್ದಂಗೆ ಮೆಕ್ಯಾನಿಕಲ್ ಸ್ವೀಪರ್ಸ್ ಕೆಲಸ ಮಾಡ್ದಿದ್ರು ಪರವಾಗಿಲ್ಲ, ಹಂಗೆ 200 ಕೋಟಿ ಹೊಡೆದು ಬಿಡೋಣ ಅಂತ ಐಡಿಯಾ ಬಂದೈತೆ ಹೊರತು ಇದ್ಯಾವ್ದು ಹೊಸ ಟೆಕ್ನಾಲಜಿ ಅಲ್ಲ. ಇದು ನಾವು ನೋಡದೇ ಇರೋಂತ ಏನಲ್ಲ. ಇದನ್ನೆಲ್ಲ ಸಾರ್ವಜನಿಕರು ನೋಡೋರೆ, ನಾವು ನೋಡಿದೀವಿ. ಇದನ್ನೆಲ್ಲ ಕಡೆಗಣಿಸ್ಬೇಕಂದ್ರೆ ಫಸ್ಟ್ GB election ಮಾಡ್ಬೇಕು. ಅಲ್ಲೊಂದು ಮೇಯರ್, ಡೆಪ್ಟಿ ಮೇಯರ್, ಚುನಾಯಿತ ಪ್ರತಿನಿಧಿಗಳು ಬಂದ್ರೆ ಇದಕ್ಕೆಲ್ಲ ಒಂದು ಅಂಕುಶ ಬೀಳುತ್ತೆ, ಒಂದು ಮೂಗ್ದಾರ ಬೀಳುತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಅಧಿಕಾರಿಗಳು ಹೇಳ್ತಾರೆ, ಅಧಿಕಾರಿಗಳು ವರದಿ ಕೊಡ್ತಾರೆ, ಆದ್ರೆ ಸರ್ಕಾರ ನಡೆಸುವಂತವ್ರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕಲ್ವಾ? ಈ ರೀತಿ ಸಾರ್ವಜನಿಕವಾಗಿ ಆಕ್ರೋಶ ವ್ಯಕ್ತ ಆಗುತ್ತೆ, ನಮ್ಗೆ ಅಟ್ಲೀಸ್ಟ್ ಈ ತರ ಯೋಚನೆ ಮಾಡ್ಬೇಕು ಬೇಡ ಅನ್ನೋದಾದ್ರೂ ಕೂಡ ಅವ್ರು ಯೋಚನೆ ಮಾಡ್ಬೇಕಲ್ವಾ?
ಖಂಡಿತವಾಗ್ಲೂ ಮಾಡ್ಬೇಕು. ಅದೇನಾಗ್ಬಿಟ್ಟಿದೆ, ಅವ್ರಿಗೆ ದುಡ್ಡು ಬೇಕಲ್ಲ ಸರ್. 80% ಬರ್ತಾ ಐತೆ, ಯಾಕೆ ಬಿಡ್ತಾರ ಅವರು? ಅವ್ರಿಗೂ ಇವಾಗ ಇಡೀ ದೇಶದಲ್ಲಿ ಇರೋದೇ ಮೂರ್ ಕಡೆ ಕಾಂಗ್ರೆಸ್ ಸರ್ಕಾರ. ಅದ್ರಲ್ಲೂ ಹಿಮಾಚಲ್ ಪ್ರದೇಶದಲ್ಲಿ ಏನೂ ಇಲ್ಲ, ತೆಲಂಗಾಣದಲ್ಲಿ ಏನೂ ಇಲ್ಲ. ATM machine ಅಂತ ಇರೋದು ಒಂದೇ ಕರ್ನಾಟಕ. ಅವ್ರಿಗೂ ಇಡೀ ದೇಶಕ್ಕೆ ಫೀಡ್ ಮಾಡ್ಬೇಕಲ್ಲ ಪಾಪ, ಕಾಂಗ್ರೆಸ್ ಪಕ್ಷ ನಡೆಸ್ಬೇಕಲ್ಲ. ಅದಕ್ಕೆ ಇಂಥ ಐಡಿಯಾ ಎಲ್ಲ ಬಂದಾಗ ಅವರು ಅಂತ ತಲೆ ಆಡಿಸ್ತಾರೆ, ಒಳ್ಳೆ ಸ್ಕೀಮ್ ಮಾಡೋಣ ಮಾಡೋಣ ಅಂತ. ಯಾಕಂದ್ರೆ ಚೆನ್ನಾಗಿ ದುಡ್ಡು ಬರುತ್ತಲ್ಲ, 200 ಕೋಟಿ ಹೊಡಿಬೋದು 613 ಕೋಟಿಯಲ್ಲಿ, ಅದಕ್ಕಿಂತ ಇನ್ನೇನ್ ಬೇಕು? ಟನಲ್ ರೋಡ್ ಮಾಡ್ತಾ ಇದ್ರೆ ಅದ್ರಲ್ಲಿ ಎಷ್ಟು ಕೋಟಿ ಹೊಡಿತಾರೋ ಗೊತ್ತಿಲ್ಲ. ಎಲ್ಲಾದ್ರೂ ದುಡ್ಡು ಹೊಡಿಯಕ್ ಬಿಟ್ರೆ ಈ ಸರ್ಕಾರ ಇನ್ನೇನು ಮಾಡಲ್ಲ. ಆದ್ರಿಂದ ಇಂಥ ಒಂದು ದರಿದ್ರವಾದ ಸ್ಕೀಮ್ನ, ಇಂಥ ಒಂದು ದರಿದ್ರವಾದ ಐಡಿಯಾನ ಇವತ್ತು ಇಂಪ್ಲಿಮೆಂಟ್ ಮಾಡಕ್ ಹೊರಟವ್ರೆ ಈ ಸರ್ಕಾರ. ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ, ಎರಡು ತರ ಹೋರಾಟ ಮಾಡ್ತೀವಿ, ಕಾನೂನು ಹೋರಾಟನೂ ಮಾಡ್ತೀವಿ, ಜನರ ಮುಂದೆ ಫಸ್ಟ್ ಹೋಗಿ ಜನಕ್ಕೆ ತಿಳಿಸೋ ಅಂತ ಕೆಲಸವನ್ನ ನಾವು ಮಾಡ್ತೀವಿ.
ಈ ಮೂಲಕ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ ಅಂದ್ರೆ ವಿಶೇಷವಾಗಿ ಬೆಂಗಳೂರು ಉಸ್ತುವಾರಿ ಸಚಿವರು ಮತ್ತು ಬೆಂಗಳೂರು ಅಧಿಕಾರಿಗಳಿಗೆ ಏನ್ ಹೇಳಕ್ ಬಯಸ್ತೀರಾ ಈ ಮಿಷಿನ್ ಸಂಬಂಧಪಟ್ಟಂತೆ 613 ಕೋಟಿ ಬಾಡಿಗೆ ಕೊಡುವ ವಿಚಾರ ಸಂಬಂಧಪಟ್ಟಂತೆ?
ಇದು ಹಗಲು ದರೋಡೆ. ಇದೇನನ್ನ ತಾವು ಮಾಡಿದ್ರೆ ನಾವು ಯಾರು ಅಧಿಕಾರಿಗಳು ತಪ್ಪಿಸ್ತಾರ ಇದ್ರಲ್ಲಿ ಇದಾರೆ, ಯಾರು ಸಿಕ್ಕಾಡಿ ಯಾಕೇನಾಗತ್ತೆ, ನಮ್ಗೆ ಒಂದು ಇಂಡಿಪೆಂಡೆಂಟ್ ಆಗಿ ನಮ್ಮ ಬೆಂಗಳೂರು ನಂದು ಅಂತ ಅನ್ನೋ ಅಂತ ಒಂದು ಉಸ್ತುವಾರಿ ಸಚಿವರು ಬೇಕು. ಅವರು ಅಲ್ಲಿ ಕುರ್ಚಿ ಗಲಾಟೆಲ್ಲ ಜಾಸ್ತಿ ಇದಲ್ಲ ಅವ್ರೆ ಅವರು. ಯಾಕಂದ್ರೆ ಅದ್ರಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ. ನಾಳೆ CM ಆಗ್ತೀನಿ, ನಾಳೆ CM ಆಗ್ತೀನಿ, ಇವತ್ CM ಆಗ್ತೀನಿ, ಸಿದ್ದರಾಮಯ್ಯ ಇಳಿಸ್ಬಿಡ್ತೀನಿ ಅಂತ. ಅದ್ರಲ್ಲಿ ಅದೇನೋ ಕ್ರಾಂತಿ ಆಗುತ್ತೆ ಕ್ರಾಂತಿ ಆಗುತ್ತೆ ಅಂತ. ಕ್ರಾಂತಿನೂ ಆಗ್ಲಿಲ್ಲ, ವಾಂತಿನೂ ಆಗ್ಲಿಲ್ಲ. ನಾವು ನೋಡ್ತಾನೆ ಇದೀವಿ ಇವರು ಡೆಲ್ಲಿಗೆ ಹೋಗೋದು, ಅಲ್ಗೆ ಹೋಗೋದು, ಇಲ್ಲಿ ಬೆಂಗಳೂರು ಬಗ್ಗೆ ಯಾವತ್ ಕಾಳಜಿ ವಹಿಸಿದ್ದಾರೆ? ಬೆಂಗಳೂರು ಬಗ್ಗೆ ಇರುವಂತ ಕಸದ್ದು ಎಲ್ಲಾ ಕಡೆ ರಾಶಿ ರಾಶಿ ಬಿದ್ದೈತೆ, ಎಲ್ಲಾ ಪಾಟೋಲ್ಗಳು ಸಿಕ್ಕಾಪಟ್ಟೆ, ರೋಡೇ ಇಲ್ಲ, ಬರೀ ಪಾಟೋಲ್ಗಳೇ ಇದೆ. ಇದ್ರ ಬಗ್ಗೆ ನಮ್ಮ ಉಸ್ತುವಾರಿ ಸಚಿವರು ಯಾವತ್ತೂ ಗಮನ ಹರಿಸಿಲ್ಲ. ಅವರು ಅವ್ರ ಕುರ್ಚಿ ಉಳ್ಸ್ಕೊಳ್ಳೋದ್ರಲ್ಲಿ, ಮುಖ್ಯಮಂತ್ರಿ ಆಗೋದ್ರಲ್ಲೇ ಬ್ಯುಸಿ ಆಗಿದ್ದಾರೆ. ಆದ್ರಿಂದ ಇವೆಲ್ಲ ಆಗ್ತಾ ಇರೋದು. ಅತಿ ಶೀಘ್ರದಲ್ಲೇ GB election ಆಗ್ಲಿ, ಜನಪ್ರತಿನಿಧಿಗಳು ಬರ್ಲಿ, ಈ ಕಾಂಗ್ರೆಸ್ ಸರ್ಕಾರ ದುರಾಡಳಿತನ ಎಲ್ಲರಿಗೂ ತಿಳಿಸೋಂತ ಕೆಲಸ ನಾವು ಮಾಡ್ತೀವಿ.
ಮಾಧ್ಯಮಗಳಲ್ಲಿ ಮತ್ತೆ ನೀವು ಕೂಡ ಇಷ್ಟು ಪ್ರಶ್ನೆ ಎತ್ತಾದ್ರೂ ಕೂಡ ಈ ಬಾಡಿಗೆ ಕೊಡೋ ವಿಚಾರ ಸಂಬಂಧಪಟ್ಟಂತೆ 613 ಕೋಟಿ ಮಿಷಿನ್ಗಳಿಗೆ ಇಲ್ಲಿವರೆಗೂ ಸರ್ಕಾರದಿಂದ ಅಥವಾ GBದಿಂದ ಒಂದೇ ಒಂದು ಸ್ಪಷ್ಟನೆ ಕೊಟ್ಟಿಲ್ಲ. ಅಂದ್ರೆ ಇದರ ಅರ್ಥ ಏನ್ ಸೂಚಿಸುತ್ತೆ?
ದುಡ್ಡು ಹೊಡಿತಾವ್ರೆ ಅಂತ ಸೂಚಿಸ್ತಾ ಐತೆ, ಲೂಟಿ ಮಾಡ್ತಾವ್ರೆ ಅಂತ ಸೂಚಿಸ್ತಾ ಐತೆ. ಅವ್ರಿಗೆ ತಮ್ಮ ಕೇಳುವಂತ ಪ್ರಶ್ನೆಗಳಿಗೆ ಉತ್ತರ ಕೊಡಕ್ ಆಗಲ್ಲ, ಅದಕ್ಕೆ ಪಲಾಯನವಾದ ಮಾಡಿದ್ದಾರೆ. ಅದಕ್ಕೆ ತಮ್ಮ ಮುಂದೆ ಬಂದು ನಿಂತ್ಕೊಂಡು ಕೂತ್ಕೊಂಡು ಒಂದು ಸ್ಪಷ್ಟನೆ ಕೊಡಕ್ಕೆ GBA commissioner, chief ಕಮಿಷನರ್ಗೂ ಆಗ್ತಾ ಇಲ್ಲ, ನಮ್ಮ ಉಸ್ತುವಾರಿ ಸಚಿವರಿಗೂ ಆಗ್ತಾ ಇಲ್ಲ, ಯಾವುದೇ ಅಧಿಕಾರಿಗೂ ಆಗ್ತಾ ಇಲ್ಲ. ತಾವು ಕೇಳಿರೋಂಥ ಪ್ರಶ್ನೆ ಕರೆಕ್ಟ್ ಆಗಿದೆ. ಇದು ಲೂಟಿ ಹೊಡೆಯುವಂತ ಸ್ಕೀಮು. ಈ ಸ್ಕೀಮ್ನ ಯಾವುದೇ ಕಾರಣಕ್ಕೂ ಇಂಪ್ಲಿಮೆಂಟ್ ಆಗಕ್ಕೆ ಬಿಡಬಾರ್ದು ಅಂತ ನನ್ನ ಅನಿಸಿಕೆ.
ಓಕೆ, ತುಂಬಾ ಧನ್ಯವಾದ ಹರೀಶ್ ಅವರೇ ಮಾತಾಡಿದಕ್ಕೆ.
Thank you, thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.